ಆ ವಿಭೀಷಣದು ಮಿತ್ರ ದೂನುಗನು ಒಂದರರ್ವರು ಮಖಾಲಯ ಒಗ್ಗು ಅವರೊಳು ಇವನೀಗ ದೇವೇಂದ್ರ ಜಿರುವೆಂದು ಕೈ ಬೆರಳಿಯು ತೋರಿಸಿದ ವಿಭೀಷಣ ದೇವನು.
ಲಕ್ಷ್ಮಣದೇವ, ನೋಡಿದೆಯಲ್ಲ, ಬಂದು ಸೇರಿದ್ದು ಮೂಲ ನಿಕುಂಬಿಲ.
ಸ್ವಾಮಿ ಆ ಆ
ಸಾಕಷ್ಟು ಯಾಗಗಳನ್ನು ಮಾಡಿದಂತಹ ಭೂಮಿ ಇದು.
ಹೌದು.
ಆದರೆ ಈ ಕಾಲದಲ್ಲಿ ಮಾರಣಾಧ್ವರವನ್ನು ಮಾಡುತ್ತಾ ಇರುವ ನಮ್ಮ ಮಗನಾದಂತಹ ಇಂದ್ರಜಿತು
ಹ್ಮ್ ಒಳ್ಳೊಳ್ಳೆ ಯಾಗ ಮಾಡಿದ ಜಾಗದಲ್ಲಿ
ದುಷ್ಟಕ್ರತುವೊಂದನ್ನು ಮಾಡುತ್ತಾ ಇದ್ದಾನೆ.
ಹೌದು.
ನೋಡಿದೆಯಲ್ಲ?
ಕೆಲವು ಸಲ ದೇವಸ್ಥಾನದ ಒಳ್ಳೊಳ್ಳೆ ಅಡುಗೆಯ ಪಾತ್ರೆಯಲ್ಲಿ ಬೇಡದ್ದನ್ನು ಮಾಡಿದ ಹಾಗೆ.
ಹ ಹೌದು ಪ್ರಭು, ನೋಡು, ಅಭೇದ್ಯವಾದಂತಹ ರಕ್ಷಣಾ ಕವಚ, ಏಳಕ್ಷೋಹಿಣಿ ಸೇನೆ, ಭೂತ ಬೇತಾಳಾದಿಗಳು, ಇಲ್ಲ ಅಂಗರಕ್ಷಣೆಗೆಂದು ಕರ್ಣನೋ ವಿಕರ್ಣನೋ ಇಲ್ಲ ಶಶಕರ್ಣನೋ ಮೊದಲಾದಂತಹ ರಾಕ್ಷಸ ಸಂದೋಹ, ಅವರನ್ನೆಲ್ಲ ನಮ್ಮವರಾದಂತಹ ಕಪಿ ಸಂದೋಹ ಛಾನಾಹಾನಿ ಮಾಡಿ ಸೋಲಿಸಿ ಬಿಟ್ಟಿದೆ.
ಹ್ಮ್ ಆ ಆ ಹ್ಮ್ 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 ಅಲ್ಲ, ಎಷ್ಟು ಮೂಲೆಯಲ್ಲಿ ಕೂತರು ಇವನಿಗೂ ಒಂದು ಒಳಗಿನಿಂದ ಸಂಶಯ ಉಂಟು, ಯಾರಾದರೂ ಬಂದ್ರೆ ಎನ್ನುವ ಸಂಶಯದಿಂದಲೇ ಅಲ್ವಾ ಇಷ್ಟು ಜನ ಮಾಡಿದ್ದು.
ಹ ಹ ಇಷ್ಟು ರಕ್ಷಣೆ ಇದ್ರೂ ಈ ರಕ್ಷಣಾ ಕವಚವನ್ನು ಭೇದಿಸಿ ಒಳಗೆ ಬಂದಿದ್ದೇವೆ.
ಹೌದು,
ಇನ್ನೇನು ಮಾಡಬೇಕು?
ಹ್ಮ್ ಕೂತಿದ್ದಾನೆ
ಅವ ಮಾತ್ರ ಹೇಳುವುದಿಲ್ಲ,
ಅವ, ಹೇಳುವುದೂ ಇಲ್ಲ, ಈ ಲೋಕದಲ್ಲಿಯೂ ಇಲ್ಲ ಅವ.
ಅಚಲನಾಗಿದ್ದಾನೆ.
ನಾಸಾ ಸಂಪುಟದಲ್ಲಿ ತನ್ನ ದೃಷ್ಟಿಯನ್ನಿರಿಸಿ ಯಾವುದೋ ಒಂದು ಲೋಕದಲ್ಲಿ ಇನ್ಯಾವುದನ್ನೋ ಕಾಯುವುದಕ್ಕೆ ಕಾತರದ ನಿರೀಕ್ಷೆಯಲ್ಲಿದ್ದಾನೆ.
ಹ ಹ್ಮ್ ಹೌದು
ಇಷ್ಟು ಶುಕ್ರಾಚಾರ್ಯರನ್ನು ನಮ್ಮ ಹನುಮಂತ ತೆಗೆದು ಚೆಂಡಿನ ಹಾಗೆ ಬಿಸಾಡಿದ್ದಾನೆ.
ಹೌದು.
ಒಂದು ಮಂತ್ರದ ಕಡೆಗೂ ಲಕ್ಷ್ಯ ಇಲ್ವ ಇವನಿಗೆ?
ಹ್ಮ್ ಹ್ಮ್
ಈಗ ಒಟ್ಟಿಗಿದ್ದ ಪರಿಕರ್ಮಿಗಳು ಏನು ಮಾಡ್ತಾರೆ ಎನ್ನುವುದೂ ಇವನಿಗೆ ಗೊತ್ತಾಗದೇ ಇದ್ರೆ, ಮತ್ತೆ ಇವನನ್ನೇ ಇಲ್ಲಿಂದ ಯಾರಾದ್ರೂ ಹೊತ್ತುಕೊಂಡು ಹೋದ್ರು ಇವನಿಗೆ ಗೊತ್ತಾಗ್ಲಿಕ್ಕಿಲ್ಲ.
ಹ್ಮ್ ಹ
ಒಂದು ಮೈ ಮೇಲೆ ಒಂದು ಪ್ರಜ್ಞೆ ಅಷ್ಟಾದ್ರೂ ಬೇಡ.
ಬೇಕು.
ತಾನು ಮಾಡುತ್ತಾ ಇರುವುದೇನು, ಮಾಡುವುದು ಯಾಕಾಗಿ, ಮಾಡುತ್ತಿರುವಲ್ಲಿ ಏನೆಲ್ಲ ಕಂಟಕ ಇದ್ದೀತು, ಒಂದು ಸ್ವಲ್ಪ ಒಂದು ಸಣ್ಣ ಭಾಷೆಯಲ್ಲಿ ಹೇಳುವುದಿದ್ರೆ ಅಷ್ಟಾದ್ರೂ ಸ್ವಯ ಬೇಡುವ.
ಹ್ಮ್ ಹ್ಮ್ ಹಾ
ಅದು ಎಂಥದ್ದೂ ಇಲ್ಲದೆ ಕೂತಿದ್ದಾನೆ ಅಂತ ಆದ್ರೆ ಇವನನ್ನು ಏನು ಅಂತ ಹೇಳಬೇಕು ನಾವು?
ಹ
ದೈವದ್ರೋಹಿ ಅಂತಲೇ ಹೇಳಬೇಡುವ.
ಹೌದು ಪ್ರಭು, ಮಾತನಾಡಿಸು.
ಹಾಗಾಗಿ ನಾನು ಮಾತಾಡಿಸಲ ಕೆಲವ ದೈವದ್ರೋಹಿ.
ಏಳು ದೈವ ದ್ರೋಹಿ ಏಳು ದೈವ ದ್ರೋಹಿ ಕಾಳಗಕ್ಕೆ ನಿಲ್ಲಲುದು ಕಾಳಿಂಗ ಧನುಜನಕ ಪಾಲು ತುಳಿದ.
ಎಲ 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 ದೈವದ್ರೋಹಿಯೇ, ದೇವರನ್ನು ಅರ್ಚಿಸುವುದಕ್ಕೆ ನಿಷ್ಕಳಂಕವಾದಂತಹ ಮನಸ್ಸು ಬೇಕಾಗ್ತದೆ. ಯಾವುದೋ ಒಂದು ಕಾಮನೀಲಿಸಿಕೊಂಡು ನಿನ್ನದ್ದಾದಂತಹ ಇಚ್ಛಾಪೂರ್ಣವನ್ನು ಮಾಡುವುದಕ್ಕಾದರೂ ದೈವವನ್ನು ಆರಾಧಿಸುವಲ್ಲಿ ಧರ್ಮಾತ್ಮರು ಎಲ್ಲಿಯಾದರೂ ತಡೆಯಾಗಿ ನಿಂತರೆ ಎನ್ನುವ ಒಂದು ಯೋಚನೆ ಯೋಜನೆ ಬೇಕೇ ಬೇಕಾಗ್ತದೆ. ಈ ಪ್ರಪಂಚದಲ್ಲಿ ನೀನು ಏನನ್ನು ಸಾಧಿಸುವುದಕ್ಕೆ ಹೀಗೊಂದು ಮರಣೋದ್ಧರವನ್ನು ಕೈಗೊಂಡಿದ್ದಿ ಕೇಳಿದ್ರೆ, ಅನ್ಯಾಯ ಅನಾಚಾರ ಧರ್ಮಗಳ ಆಚರಣೆಗಾಗಿ ಇನ್ಯಾವುದೋ ಒಂದು ದೈವದ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದಕ್ಕೆ ಕುಳಿತಿದ್ದೀಯ. ಇದು ಧರ್ಮದ್ರೋಹದ ಕೆಲಸ. ಆದದ್ದರಿಂದ ಧರ್ಮಾತ್ಮರಾದಂತಹ ನಮಗೆಲ್ಲ ಕಾಣುವುದು ದೈವವನ್ನು ನೀನು ವಂಚನೆಗೊಳಿಸುವುದಕ್ಕಾಗಿಯೇ ಕುಳಿತದ್ದು ಅಂತ. ಕೆಲವು ಸಲ ದೈವವನ್ನು ಹೀಗೊಂದು ವಿಭಾಗದ ವಿಭಾಗದಿಂದ ವಶೀಕರಿಸಿಕೊಳ್ಳುವುದಕ್ಕೆ ಬರ್ತದೆ ಎನ್ನುವುದರಿಂದ ಬಹಳಷ್ಟು ಕಾಪಾಲಿಕರೆಲ್ಲ ಇಂತಹ ಅಡ್ಡದಾರಿಯನ್ನು ಹಿಡಿಯುವುದು ಅಂತ ಉಂಟು. ಏನು ಮಾಡೋಣ, ದೈವಕ್ಕಾದರೂ ಕೆಲವು ಸಲ ತನ್ನನ್ನು ತಾನು ಒಡ್ಡಿಕೊಳ್ಳಬೇಕಾದಂತಹ ಅನಿವಾರ್ಯತೆ ಬರ್ತದೆ. ಹಾಗಾಗಿ ದೈವವನ್ನೇ ವಂಚಿಸುವುದಕ್ಕೆ ಹೊರಟು ಧರ್ಮದೇವತೆಯ ಕಣ್ಣಿಗೆ ಬಟ್ಟೆ ಕಟ್ಟಿ ಅನ್ಯಾಯದ ಅವ್ಯವಹಾರಕ್ಕೆ ತೊಡಗಿರುವಂತಹ ನಿನ್ನಲ್ಲಿವರೆಗೆ ನಮ್ಮ ಸೇನೆ ಬಂದು ನಿಂತಿದೆ ಅಂತಾದ್ರೆ ನೀನು ಪೂರ್ಣ ಪ್ರಮಾಣದಲ್ಲಿ ಮುಗಿಸುವುದಕ್ಕಿಲ್ಲ, ಅರ್ಧದಲ್ಲೇ ಮುಗಿದು ಹೋಗ್ತಿ ಎನ್ನುವುದು ಸುಸ್ಪಷ್ಟ. ಏಳು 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 ಏಳುವುದಿಲ್ವೇ ಏಳುವುದಿಲ್ವೇ? ನಿನ್ನ ಯೋಗ, ನಿನ್ನ ನಿಷ್ಠೆ, ನಿನ್ನ ತಪಸ್ಸಿದ್ಧಿ, ಎಡದ ಕಾಲಿನಿಂದ ನಿನ್ನ ಕಪಾಲವನ್ನು ತುಳಿದಿದ್ದೇನೆ ನೋಡು.
ದಿಗ್ಗಯನು ಬಿದುಡದು ದಿಗ್ಗಯನು ಬೆದುಟದು ಅಂಗಳ ರಥವೇರ್ದು ಲಕ್ಷ್ಮಣನೆಂದಲೇ ಲಕ್ಷವೇ.
ಎನಗೆ ನಿಕುಂಬಿಳ ಪ್ರದೇಶದ ಯಾಗಭೂಮಿಯನ್ನು ವಿರೋಧಿಗಳು ಪ್ರವೇಶಿಸಿದ್ದಾರೆ ಅನ್ನುವುದು ನಮ್ಮ ಗಮನಕ್ಕೆ ಬಾರದೆ ನಾನು ಕುಳಿತದ್ದಲ್ಲ. ಕೈಗೊಂಡಂತಹ ಅಧ್ವರ ಪೂರ್ಣಾಹುತಿಯನ್ನು ಕಾಣುವ ತನಕ ಏನು ಕೇಳಿದರೂ ಮಿಸುಕಾಡದೆ ಉಳಿಯುತ್ತೇನೆ ಅನ್ನುವಂತಹ ಹಠಕ್ಕೆ ಸಿದ್ಧನಾಗಿದ್ದೆ. ಯಾಕೆ? ಈ ಅಧ್ವರದ ಕುರಿತಾಗಿ ನಾನು ಹೊಂದಿದಂತಹ ವಿಶ್ವಾಸ ಅಷ್ಟು ಬಲವಾದದ್ದು. ನಾನೇ ಇದನ್ನು ಭಂಗಪಡಿಸಿದರೆ ನಾನು ಕಲ್ಪಿಸಿಕೊಂಡಂತಹ ನನ್ನದ್ದಾದಂತಹ ಅಜೇಯತ್ವವನ್ನು ನಾನೇ ಕೈತಟ್ಟಿ ಚೆಲ್ಲಿದ ಹಾಗಾಗ್ತದೆ ಅನ್ನುವಂತಹ ನಿರ್ಣಯಕ್ಕಾಗಿ ಇಲ್ಲಿ ಏನು ಗಲಭೆ ಬೊಬ್ಬೆ ಆದ್ರೂ ನಾವು ಕಿವಿಗೊಡ್ಲಿಲ್ಲ. ಹಾಗೆಂದ ಅವ ಬಂದು ಆಡಿದ್ದೋ ಮಾಡಿದ್ದೋ ನಮಗೆ ಗಮನಕ್ಕೆ ಬರಲಿಲ್ಲ ಅಂತದರ ಅರ್ಥ ಅಲ್ಲ. ಸ್ವಯಂ ಜ್ಞಾನವನ್ನು ಕಳಕೊಂಡು ಕುಳಿತದ್ದಲ್ಲ, ಸ್ವಯಂ ಜ್ಞಾನ ಇದ್ದದ್ದರಿಂದ ಕುಳಿತದ್ದು.
ಆ
ಇಲ್ಲದಿದ್ದರೆ ಮೊದಲು ಎದ್ದಾಗುತ್ತಿತ್ತು.
ಆ
ಆದ್ರೆ ದೀಕ್ಷಾಬದ್ಧನಾಗಿ ಕುಳಿತಂತಹ ನನ್ನ ಕಪಾಲವನ್ನು ಕಾಲಿಂದ ಝಾಡಿಸಿದನಲ್ಲ ಅವ.
ಓಹೋ
ಅವ ಬಂದು ಮೈ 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 ಮೈಲಿಗೆ ಅವ ನನ್ನನ್ನು ಮುಟ್ಟಿದ್ರೆ ಮತ್ತೆ ನಮ್ಮ ದೀಕ್ಷೆ ಉಳಿಯುತ್ತದೆ.
ಮತ್ತೆ
ಒಬ್ಬ ದೀಕ್ಷಾಬದ್ಧನಾಗಿ ಯಾಗದ ಯಾಜಮಾನ್ಯವನ್ನು ಹೊಂದಿ ಕುಳಿತವನಿಗೆ ಒಂದು ಮಡಿವಂತಿಕೆ ಇಲ್ವ?
ಹ್ಮ್ ಆ
ಇದಕ್ಕೆ ಸಂಬಂಧಿಸಿದ ಮಡಿವಂತಿಕೆ ಈಗ ಯಜ್ಞೋಪವೀತ ವಾಮಭಾಗದಿಂದಲೇ ಇರಬಹುದು, ಅಥವಾ ವಿರೋಧವಾಗಿಯೇ ಇರಬಹುದು, ರಕ್ತದಲ್ಲೇ ಸ್ನಾನ ಮಾಡಿದ್ದಾಗಿರಬಹುದು.
ಓಹೋ ಆ
ಆದರೂ ಕುಳಿತವನಿಗೊಂದು ಉಂಟಾ ಇಲ್ವ ಮಡಿ ಮೈಲಿಗೆ?
ಮತ್ತೆ
ಅವ ಮುಟ್ಟಿದನಲ್ಲ ರಣಕ್ಷೇತ್ರದಿಂದ ಎದ್ದು ಬಂದವ, ಯಾರ್ಯಾರ ರಕ್ತ ತಾಗಿಸಿಕೊಂಡವ, ಮತ್ತೆ ನಮಗೆ ದೀಕ್ಷೆಯಲ್ಲಿ ಉಳಿಯುವುದಕ್ಕಾಗುತ್ತದೆ ಅಲ್ಲ. ದೀಕ್ಷಾಬದ್ಧನಾಗಿ ಕುಳಿತಂತಹ ಮೇಘನಾದನ ಕಪಾಲವನ್ನು ಜಾಡಿಸುವ ದಾಷ್ಟ್ಯವನ್ನೊಬ್ಬ ತೋರಿಸ್ತಾನೆ ಅಂತ ಆದರೆ ನಾನಿನ್ನು ದೀಕ್ಷಾಬದ್ಧನಾಗಿ ಉಳಿಯಬೇಕಾದದ್ದು.
ಆ
ಆದ್ದರಿಂದಲೇ ದೀಕ್ಷೆಯನ್ನು ಬಿಸುತ್ತೆ. ವಿಶೇಷ ವಿಶೇಷವಾದಂತಹ ರಥ ಯಜ್ಞದಿಂದಲೇ ಸಿದ್ಧವಾಗಿ ಒದಗಿ ಬರಬೇಕು ಅಂತ ಭಾವಿಸಿದ್ದೆ, ಅದು ಬಾರದೇ ಹೋದರು ನೆಲದಲ್ಲೇ ನಿಂತು ಹೋರಾಡಬೇಕಾದಂತಹ ಬಡತನ ಏನು ಲಂಕೆಗೆ ಇನ್ನೂ ಬರಲಿಲ್ಲ.
ಹ್ಮ್ ಹ್ಮ್
ಭಾರೀ ರಥ ಇದೆ, ಘನವಾದಂತಹ ಸ್ಯಂದನ, ಅದನ್ನು ಏರಿ ಓ ನೀನ
ನಾನೇ ನಾನೇ ಆ
ಲಕ್ಷ್ಮಣ, ನೀನು ಲಕ್ಷ್ಯವೇ ಅಲ್ಲ ನನಗೆ.
ಯಾರಿಗೆ?
ನಿನ್ನನ್ನು ಗಮನಕ್ಕೆ ತೆಗೆದುಕೊಳ್ಳಬೇಕಾದಂತಹ ಅವಶ್ಯಕತೆ ಇಲ್ಲ.
ನಾನು ಲಕ್ಷ್ಯ ಅಲ್ಲ ಅಂತಲ್ಲ, ನಿನಗೆ ಲಕ್ಷ್ಯ ಅಲ್ಲ.
ಹೌದೌದು, ಲಕ್ಷ್ಯವೇ ಅಲ್ಲ ಅಂತ. ನೀನು ನನ್ನ ಗಮನ ಅಲ್ಲ.
ಹ್ಮ್
ನಮ್ಮ ಉದ್ದೇಶ ಇದ್ದದ್ದೇನು?
ಹ್ಮ್
ನಮ್ಮನ್ನು ವಿರೋಧಿಸಿ ನಿಲ್ಲುವುದಕ್ಕಾಗಿ ಆದರೂ ರಾಮನೇ ಬರ್ತಾನೆ ಅಂತ.
ಹ್ಮ್ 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 ಆ ಆ
ಬರಲಿಲ್ಲ, ಬದಲಾಗಿ ನೀನು ಬಂದಿದ್ದಿ. ನೀನಾಗಲಿ, ಕಪಿಪಾಳಯವಾಗಲಿ, ಅಥವಾ ರಾಮ ಸಹಿತವಾದ ನೀವೆಲ್ಲರಾಗಲಿ ವಿರೋಧಿಸುವಂತಹ ಉದ್ದೇಶದಿಂದಲೇ ಬಂದು ನಿಂತದ್ದು ಹೌದು ಅಂತಾದರೆ ನಮಗದು ಲಕ್ಷ್ಯವೇ ಅಲ್ಲ.
ಹ್ಮ್ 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 ಆ ಹಾ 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 ಹ್ಮ್
ಯಾಕೆ? ಕೇವಲ ಯಾಗದೀಕ್ಷಾಬದ್ಧನಾಗಿ ಕುಳಿತುಕೊಳ್ಳುವುದಕ್ಕೆ ಮಾತ್ರ ನನಗೆ ಬರುವುದಲ್ಲ.
ಮತ್ತೆ
ಚಿತ್ರಯೋಧಿಯನ್ನು ಹಾಗೆ ಗುರುತಿಸಲ್ಪಡಬಹುದಾದ ಸಾಮರ್ಥ್ಯವನ್ನು ಹೊಂದಿದವ ಇಂದ್ರಜಿತು ಅನ್ನುವುದನ್ನು ನೀನು ಮರೆಯದಿರು.
ಆ ಹ್ಮ್
ಅನೇಕರ ಸಂಗ್ರಾಮದಲ್ಲಿ ನನ್ನದ್ದಾದ ಸಾಮರ್ಥ್ಯ ವಿಶೇಷವನ್ನು, ತೋಳ ಸತ್ವವನ್ನು ಕಾಣಿಸಿಯೇ ನಾನು ಅಜೇಯನೆಂದು ಈ ತನಕ ಗುರುತಿಸಿಕೊಂಡದ್ದನ್ನು ಅಲ್ಲಗಳೆಯುವುದಕ್ಕಾಗೋದಿಲ್ಲ.
ಹ್ಮ್ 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 ಹ್ಮ್
ಲಕ್ಷ್ಮಣ, ಏನ್ ಹೇಳಿದಿ? ದೈವದ್ರೋಹಿ.
ಹೌದು.
ನಿನ್ನ ಬಾಯಿಂದ ಬರಬೇಕಾದ ಮಾತಾದು.
ಮತ್ತೆ ಹ ಬೇಡದಿದ್ದದ್ದು ಹ
ಬೇಡದಿದ್ದದ್ದು ಮಾಡುವುದು ಬೇರೆ, ಆಮೇಲೆ ಯಾರ್ಯಾರನ್ನು ಬೈಯುವುದು ಬೇರೆ. ಯಾಹ ಸೂರ್ಯವಂಶದ ದಶರಥನ ಮಕ್ಕಳಾಗಿ ಪ್ರಪಂಚದ ಬೆಳಕನ್ನು ಕಂಡುಕೊಂಡಂತಹ ನಿಮ್ಮ ಉದ್ಘಾಟನೆ ಆದದ್ದೇ ಯಜ್ಞ ಸಂರಕ್ಷಣೆಯ ಕಾರಣ.
ಹ ಹೌದೇ ಹೌದು.
ನೆನಪುಂಟ?
ಹ
ಸಿದ್ಧಾಶ್ರಮದಲ್ಲಿ ಆಗುವಂತಹ ಯಜ್ಞದ ಸಂರಕ್ಷಣೆ ಮಾಡುವ ಯಜ್ಞಕ್ಕೆ ಸಂರಕ್ಷಣೆ ಯಾಕೆ ಬೇಕಾಗಿ ಬಂತು?
ಆ ಹ್ಮ್
ಯಜ್ಞವನ್ನು ಹಾಳು ಮಾಡುವವರಿದ್ದಾರೆ ಅಲ್ವಾ?
ಆ ಆ
ಯಜ್ಞವನ್ನು ಹಾಳು ಮಾಡುವವರಿದ್ದಾರೆ ಅನ್ನುವುದರಿಂದ ಸಂರಕ್ಷಣೆ ಬೇಕಾಗಿ ಬಂತು ಅಲ್ಲ?
ಹ್ಮ್ ಆ
ಇದ್ರೆ ಯಜ್ಞಕ್ಕೆ ಸಂರಕ್ಷಣೆ ಅಂತದ್ದಕ್ಕೆ ಎಲ್ಲ ಕಡೆಯಲ್ಲಿ ಆಯುಧ ಹಿಡ್ಕೊಂಡೆ ಯಜ್ಞ ವೇದಿಕೆ ಮಾಡುವುದಲ್ಲ, ಯಜ್ಞ ಹಾಳು ಮಾಡುವವರಿದ್ದಾರೆ.
ಹ್ಮ್ ಹೌದು.
ಯಜ್ಞ ಹಾಳು ಮಾಡುವುದನ್ನು ಭಂಗಿಸಬೇಕು ಅಂದ್ರೆ ಅರ್ಥ ಏನು?
ಹ್ಮ್ ಆ
ಯಜ್ಞ ನಿರಾತಂಕವಾಗಿ ಸಾಗುವ ಹಾಗಾಗಬೇಕು ಅನ್ನುವುದಕ್ಕಾಗಿಯೇ ರಾಮ ಲಕ್ಷ್ಮಣರು ಉದ್ಘಾಟನೆಗೊಂಡದ್ದು.
ಹ್ಮ್ ಸರಿ.
ಅವನೇ ಈಗ ಮುಂದೆ ಬಂದು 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 ಎಲ್ಲಿವರೆಗೆ ಮುಟ್ಟಿತು ಕೇಳಿದರೆ, ಯಜ್ಞ ಭಂಗ ಮಾಡುವಲ್ಲಿವರೆಗೆ ನೀನೇ ಬಂದು ಮುಟ್ಟಿದ್ದು ಅಲ್ವಾ?
ಆ ಹಾ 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 ಹಾ
ಇದು ನಿಜವಾಗಿ ನಮ್ಮ ಜಾತಿಯವರು ಮಾಡುವ ಕೆಲಸ.
ಆ ಅ
ಯಾವುದು ಯಜ್ಞ ಭಂಗ ಮಾಡುವುದು, ಆಮೇಲೆ ಅದಕ್ಕೆ ಏನಾದರೂ ಕೊಂಡೋಗಿ ಹಾಕುವುದು, ಅದನ್ನು ಹಾಳು ಮಾಡುವುದು, ನಮ್ಮವರು ಮಾಡುತ್ತಿದ್ದ ಕೆಲಸ ನೀವು ಮಾಡುವಲ್ಲಿಗೆ ಬಂದು ಮುಟ್ಟಿದ್ದೀರಿ ಅಲ್ವಾ?
ಅ ಅ ಆ ಹಾ ಆ
ಅದರ ಮೇಲೆ ನಮ್ಮನ್ನು ದೈವದ್ರೋಹಿ ಅಂತ ಹಣೆಪಟ್ಟಿ ಹಚ್ಚಿತ್ತಿ.
ಹ್ಮ್
ನಿಜವಾಗಿ ದೈವದ್ರೋಹದ ಕೆಲಸ ಮಾಡಿದವ ನೀನು.
ಆ
ಒಬ್ಬ ನಿಜವಾದ ವೀರ ಯೋಧ ಹೌದು ಅಂತಾದ್ರೆ ಕೈಗೊಂಡಂತ ಯಜ್ಞ ಮುಗಿಯಿಲಿ, ಆಮೇಲೆ ನೋಡೋಣ.
ಹ್ಮ್ ಹ್ಮ್ ಹ್ಮ್
ಈ ಭಾವದಿಂದ ನೀನು ಉಳಿಯಬೇಕಿತ್ತು.
ಹ್ಮ್ ಹ್ಮ್
ಬೇಕಾದ್ರೆ ಇಲ್ಲಿಯೇ ಬಂದು ಹೊರಗೆ ನಿಂತುಕೋ, ಇವನ ಯಾವ ಯಾಗ ಯಾವಾಗ ಮುಗಿಯುತ್ತದೆ ಅದು ಮುಗಿದ ಮೇಲೆ ನೋಡಿಕೊಳ್ತೇನೆ.
ಆ ಹ್ಮ್ ಹ್ಮ್ ಹ್ಮ್
ಅದಲ್ಲ ಒಂದು ಗಂಡುತನ ಅಂದ್ರೆ. ಅದಕ್ಕಿಂತ ಮೊದಲೇ ಬಂದು ನನ್ನ ಯಜ್ಞವನ್ನು ಹಾಳು ಮಾಡ್ತೀನಿ ಅಂತ ಆದ್ರೆ ಯಜ್ಞ ಪೂರ್ಣವಾದರೆ ಗೆಲ್ಲುವುದಕ್ಕೆ ಸಾಧ್ಯವಾಗುವುದಿಲ್ಲ ಅನ್ನುವಂತಹ ಅಂತರ್ಯವನ್ನು ನೀನು ತಳೆದಿದ್ದೀ ಅನ್ನುವುದು ಸ್ಪಷ್ಟವಾಗುತ್ತದೆ.
ಹ್ಮ್ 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 ಅ
ಒಂದರ್ಥದಿಂದ ಇದನ್ನು ಪೂರ್ಣ ಮಾಡಲಿಕ್ಕೆ ಬಿಟ್ಟರೆ ಮತ್ತೆ ಗೆಲ್ಲುವುದಕ್ಕಾಗುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಿದ್ರೇನು, ಗೆಲ್ಲುವುದಕ್ಕೆ ಬೇಕಾಗಿ ಅಲ್ಲದೆ ಇದ್ದದ್ದನ್ನಾದ್ರೂ ಮಾಡಬೇಕು ಅನ್ನುವಂತಹ ಭಾವವನ್ನು ನೀನೀಗ ಹೊಂದಿದಿ.
ಹ್ಮ್ ಹ್ಮ್ ಹ್ಮ್
ಓ, ನಿಮ್ಗೆ ಅಷ್ಟೇ ಲೋಕಕ್ಕೆಲ್ಲ ಆದರ್ಶ ಹೇಳ್ತೀರಿ, ಅನ್ಯಾಯ, ಅಧರ್ಮ, ಅನಾಚಾರ ಎಲ್ಲ ಪ್ರವಚನಕ್ಕೆ ಒಳ್ಳೇದಾಗ್ತದೆ.
ಹ್ಮ್ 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 ಹ್ಮ್
ಅವರು ಕುಳಿತಲ್ಲಿಗೆ ನೀರು ಬರುವಾಗ ಗೊತ್ತಾಗ್ತದೆ.
ಹ್ಮ್ ಹ್ಮ್
ಇನ್ನು ಏನು ಮಾಡಿದ್ರು ಅದೀತು, ಯಾರ ಯಾಗ ಹಾಳು ಮಾಡಿದ್ರು ಸರಿ, ಯಾರ ಮನೆಗೆ ಬೆಂಕಿ ಕೊಟ್ಟರು ಸರಿ, ನಮ್ಮ ಕೆಲಸ ಆಗಬೇಕನ್ನುವಂತಹ ಉದ್ದೇಶಕ್ಕೆ ನೀವು ಬರ್ತೀರಿ ಅಂತ ಆದ ಮೇಲೆ ಮತ್ತೆ ನಮಗೂ ನಿಮಗೂ ವ್ಯತ್ಯಾಸ ಅಂತದ್ದು
ಹ್ಮ್ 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 ಆ. ಅಲ್ಲ, ಹೀಗೊಂದು ವ್ಯಾಖ್ಯಾನ ಮಾಡ್ಲಿಕ್ಕೆ ಬರ್ತದಲ್ಲ.
ಏನು ವ್ಯಾಖ್ಯಾನ ಮಾಡ್ಲಿಕ್ಕೂ ಬರ್ತದೆ.
ಅದ ಅದ ಅದಕ್ಕ ಏನು ಬೇಕಾದ್ರೂ ಮಾಡ್ಲಿಕ್ಕೆ ಬರ್ತದೆ, ಹೇಗೆ ಬೇಕಾದ್ರೂ ಮಾಡ್ಲಿಕ್ಕೆ ಬರ್ತದೆ.
ಹಾ ಓ ಹ್ಮ್
ಸಿದ್ಧಾಶ್ರಮದಲ್ಲಿ ನಾವು ಯಜ್ಞಯಾಗಾದಿಗಳ ರಕ್ಷಣೆಗೆ ನಿಂತದ್ದು ಕೆಡಿಸಬಾರ್ದು ಯಾರು ಅಂತ.
ಅಲ್ವಾ ಅಲ್ವ ಅಲ್ವಾ ಅದೇ ಅಲ್ವ ಉದ್ದೇಶ, ಬೇರೆ ಇತ್ತಾ?
ಅದೇ ಅದೇ ಕೆಡಿಸ್ತಿದ್ದವರು ಯಾರು?
ಹ್ಮ್ ನಮ್ಮವರು, ಅದೇ ಹೇಳಿದ್ ನಾನು.
ಹೌದಾ?
ನಮ್ಮವರು ಕೆಡಿಸುವಾಗ ನೀವು ಬಂದು ತಡೆಯುತ್ತೀರಿ, ನಮ್ಮವರು ಯಾಗ ಮಾಡುವಾಗ ಅದನ್ನು ಹಾಳು ಮಾಡ್ತೀರಿ.
ಹೌದಾ?
ಹಾಗಿದ್ರೆ ಯಾವುದು ಸರಿ?
ಆ ಉಂಟು ಯಾವುದು?
ಈಗ ಯಾಗ ಹಾಳು ಮಾಡಬಾರದು ಅಂತ ನಮ್ಮವರು ನೀನು ತಡೆದರೆ, ಈಗ ನಮ್ಮವರು ಯಾಗ ಮಾಡುವಾಗ ನೀನು ಅನುಕೂಲ ಮಾಡಿಕೊಡ್ಬೇಡ.
ಆ ಅಲ್ಲಿ ಯಾಗ ಅಂತ ಅಲ್ಲ, ನಮ್ಮ ದೃಷ್ಟಿಕೋನ ಯಾವುದು, ನಮ್ಮ ಸಂಕಲ್ಪ ಯಾವುದು, ಅದರ ಪರಿಣಾಮ ಯಾವುದು ಎನ್ನುವುದರ ಮೇಲೆ ವಿಷಯ ಇರುವುದು.
ಹ್ಮ್ ಹ್ಮ್ ಅಂತದ್ದು.
ವಿಶ್ವಾಮಿತ್ರರಂಥವರು ಲೋಕ ಕಲ್ಯಾಣಕ್ಕಾಗಿ ಮಾಡುತ್ತಿರುವಂತಹ ದೀಕ್ಷಾ ಯಜ್ಞವನ್ನು ಲೋಕಕಂಟಕರಾದಂತಹ ರಕ್ಕಸರು ಹಾನಿ ಮಾಡುವಾಗ ನಮ್ಮಂಥವರು ಅದಕ್ಕೆ ರಕ್ಷಣೆಯನ್ನು ಕೊಟ್ಟರು.
ಹ್ಮ್ ಹ್ಮ್ ಹ್ಮ್
ನೀನೀಗ ಮಾಡುತ್ತಾ ಇರುವುದು ಯಾಕೆ?
ಯಾಕೆ?
ಹೇಗಾದ್ರೂ ಮಾಡಿ ಗೆಲ್ಲಬೇಕು.
ಹ್ಮ್ ಹ್ಮ್ ಹ್ಮ್
ಯುದ್ಧ ಕಣದಿಂದ ಪಲಾಯನ ಸೂತ್ರವನ್ನು ಪಠಿಸಿದಂತಹ ನೀನು ಕೊಂಡೋದದ್ದು ಸಾಕಾಗ್ಲಿಲ್ಲ ಎನ್ನುವುದರಿಂದ ಮತ್ತೊಮ್ಮೆ ತಯಾರು ಮಾಡುವುದಕ್ಕೆ, ಇನ್ನೊಮ್ಮೆ ಸಂಗ್ರಹಿಸಿಕೊಳ್ಳುವುದಕ್ಕೆ ಕೂತ ನೀನು ಯಾವುದೋ ಒಂದು ಕಡೆಯಲ್ಲಿ ಕಚ್ಚಿ ಬಂದು ಘಟಸರ್ಪ ಒಂದು ಪೊಟರೆಯೊಳಗೆ ಹೋಗಿ ಅವಿತು ಕುಳಿತುಕೊಂಡ ಹಾಗೆ ಲೋಕಕ್ಕೆ ನಾಳೆಯ ದಿವಸ ಮರಣವನ್ನು ಮಾಡುವುದಕ್ಕೆ.
ಹ್ಮ್ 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 ಹ್ಮ್
ಬಹಳ ಹಿಂದಿನ ಕತೆ ಒಂದು ನೆನಪಾಗ್ತದೆ ನಮಗೆ.
ಹ್ಮ್
ತಮಾಸುರನೊಬ್ಬ ಓಡಿ ಹೋಗಿ ಆಶ್ರಮದಲ್ಲಿ ಆಶ್ರಯವನ್ನು ಪಡೆದು ಅಂಬುಜೋದ್ಭವನ ಕಿವಿಯೊಳಗೆ ಪೊಕ್ಕು ಅವನ ವೇದಾಪಹಾರ ಮಾಡಿದ ಘಟನೆ ನಮಗೆ ನೆನಪಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾದ್ರೆ ಹಾಗೆಲ್ಲ ಸಾಧಕನನ್ನು ಬಡಿಬಹುದೇ?
ಹ್ಮ್
ಅವರು ಸಾಧನೆ ಮಾಡುವುದೇ ಲೋಕಕ್ಕೆ ವಿಪರಿಣಾಮವನ್ನು ಕೊಡುವುದಕ್ಕೆ?
ಹ್ಮ್
ಅನ್ಯಾಯವನ್ನು ಮಾಡುವಲ್ಲಿ ತಡೆಯಬೇಕು.
ಹ್ಮ್
ನೀನು ಮಾಡುತ್ತಿರುವುದು ದುಷ್ಟಕೃತು.
ಹ್ಮ್
ಅಂದ್ರೆ ಕ್ರತುಗಳು ದುಷ್ಟ ಅಂತ ನನ್ನ ಸಂಕಲ್ಪ ಅಲ್ಲ, ನಿನ್ನ ಸಂಕಲ್ಪ ದುಷ್ಟವಾದದ್ದು.
ಹಾ ಎಂತ ದುಷ್ಟವಾದದ್ದು?
ಯಾಕೆ ಬಲ್ಲಯ್ಯ, ನೀನು ಏನನ್ನು ಪುಷ್ಟೀಕರಿಸ್ತಾ ಇರುವುದು?
ಹ್ಮ್
ಪರನಾರಿ ಅಪಹಾರವನ್ನಲ್ವೇನೋ?
ಪರ ಸತಿಯರ ಪರನಡಿಯರ ದ್ರೋಹ ಧರಣಿಯಲು ಮಗಿಲು ಹೊಕ್ಕನು ಬೆನ್ನ ಬಿಡಲು ನೀ ಅರಿಯದೆ ಅಳಿವೆ ಎಲ.
ಇಂದ್ರಜಿತು, ಮಹಾ ಸಂಪನ್ನತಿಕೆಯನ್ನು ಲೋಕಮುಖದಲ್ಲಿ ತೋರಿಸಿದ ಒಬ್ಬ ವೀರ ನೀನು, ಅದನ್ನು ನಾನು ಅಲ್ಲಗಳೆಯುವುದಿಲ್ಲ.
ಓ ಹ್ಮ್ ಹ್ಮ್
ನಿನ್ನ ಅಪ್ಪನೇ ಯಾವುದೋ ಒಂದು ಯಜ್ಞವನ್ನು ನೀನು ಮಾಡುವಾಗ ಇನ್ನು ಸಾಕು ಮಗ ಅಂತ ಹೇಳ್ಕೊಂಡು ಹೋದನಂತೆ.
ಅದು ನಮ್ಮ ತಂದೆ ಮಕ್ಕಳ ವಿಷಯ, ಅದೇ ಯಾಕೆ ನಿನಗೀಗ?
ಅಲ್ಲ, ಹೇಳಿದ್ದು ನಾನು.
ಹ್ಮ್
ಹಾಗಾದ್ರೆ ಲೋಕಮುಖದಲ್ಲಿ ಯಜ್ಞವೊಂದನ್ನು ಮಾಡಿ ಸಂಗ್ರಹಿಸಿಕೊಳ್ಳುವುದಕ್ಕಾಗ್ತದೆ ಎನ್ನುವುದನ್ನು ನೀನು ಮನಗಂಡವನೇ.
ಹ್ಮ್ ಒಂದೆರಡಲ್ಲ ಏಳು ಯಾಗಗಳನ್ನು ಮಾಡಿ ಪೂರೈಸಿದವ ನಾನು.
ಅಂತಹ ಯಾಗಗಳನ್ನು ಮಾಡಿ ಮಾಡಿ ಅಭ್ಯಾಸವುಳ್ಳ ನೀನು ಹೀಗೊಂದು ಮಾಡುವುದಕ್ಕಾಗ್ತದೆ ಅಂತ ಸಂಕಲ್ಪಿಸಿ ಈ ಹೊತ್ತಿನಲ್ಲಿ ಇದನ್ನು ಕೈಗೊಂಡೆ.
ಹ್ಮ್ ಹ್ಮ್ ಹ್ಮ್
ಬ್ರಹ್ಮದೇವರಾದರೂ ಬರುವುದಕ್ಕೆ ಹೇಗೆ ಸಾಧ್ಯ?
ಹ್ಮ್
ಯಜ್ಞಕುಂಡದಿಂದ ನಿನಗೆ ಬೇಕಾದದ್ದನ್ನು ಎತ್ತಿ ತೋರಿಸುವುದಕ್ಕೆ ಹೇಗೆ ಸಾಧ್ಯ?
ಯಾಕೆ ಅನುಮಾನ ನಿನಗೆ?
ಈ ಲೋಕದಲ್ಲಿ ನಿಯತಿಯ ನಿಯಮವನ್ನು ಮೀರುವುದಕ್ಕೆ ಯಾವನಿಗೂ ಸಾಧ್ಯವಾಗುವುದಿಲ್ಲ.
ಹ್ಮ್
ಹೊಳೆಯೊಂದು ಹರಿಯುತ್ತಾ ಇರ್ತದೆ, ಆ ಹೊಳೆಯನ್ನು ಮತ್ತೆಲ್ಲಿಗೋ ತಿರುಗಿಸಬೇಕು ಎನ್ನುವ ಉದ್ದೇಶದಲ್ಲಿ ಎಷ್ಟೆಷ್ಟೋ ಖರ್ಚು ಮಾಡಿ ಕೆಲವರೆಲ್ಲ ಅನ್ಯಾಯ ಅನಾಚಾರ ಮಾಡ್ತಾರೆ.
ಹ್ಮ್ ಹ್ಮ್
ಆದರೆ ಒಂದಲ್ಲ ಒಂದು ದಿವಸ ಹೊಳೆ ತನ್ನ ದಾರಿಯನ್ನು ಹಿಡಿದು ಬರುವಾಗ ಎಷ್ಟು ಖರ್ಚು ಮಾಡಿದರೂ ಇದ್ದವರನ್ನೆಲ್ಲ ಸಮುದ್ರಕ್ಕೆ ಹಾಕ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗೆಯೇ ಲೋಕದ ನಿಯತಿಯನ್ನು ಮೀರಿ ನಮ್ಮದ್ದೇ ಒಂದು ಸಂಸ್ಥಾನವನ್ನು ಬೆಳಗಿಸಬೇಕು, ಬೆಳೆಯಿಸಬೇಕು ಎನ್ನುವ ಉದ್ದೇಶದಲ್ಲಿ ನೀನು ಎಂಥದ್ದೇ ಮಾಡು, ನಿನ್ನಲ್ಲಿ ಎಂಥದ್ದೇ ಇರಲಿ, ನೀನೀಗ ಪುಷ್ಟೀಕರಿಸ್ತಾ ಇರುವ ವಿಷಯ ಯಾವುದು?
ಹ್ಮ್ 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 ಯಾವುದು?
ಪರನಾರಿಯನ್ನು ಅಪಹರಿಸಿದಂತಹ ಒಂದು ದುಷ್ಟ ವಿಷಯವನ್ನು ಪುಷ್ಟೀಕರಿಸಿ ನೀನು ಅದರಲ್ಲಿ ಬಂದಿದ್ದೀಯ.
ಹ್ಮ್ ಹ್ಮ್
ತೂತು ಬಿದ್ದ ದೋಣಿಯಲ್ಲಿ ಪ್ರಯಾಣ ಹೊರಟ ಹಾಗೆ ಅನ್ಯಾಯದ ಬೆನ್ನೇರಿ ಹೋಗುತ್ತಿರುವಂತಹ ನಿನಗೆ ನ್ಯಾಯದ ಬೆನ್ನೇರಿ ಬರುವಂತಹ ನಮ್ಮನ್ನು ತಡೆಯುವ ಸಾಮರ್ಥ್ಯ ಯಾವ ಕಾಲಕ್ಕೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನೀನು ಎಂಥದ್ದೇ ಇದಕ್ಕಿಂತ ಮೊದಲು ಮಾಡಿರು, ಈಗ ಮಾಡುವುದಕ್ಕೆ ಕುಳಿತಿರು.
ಹ್ಮ್ ಹ್ಮ್
ನಿನ್ನ ದುಷ್ಟ ಯೋಚನೆಗಳನ್ನು ತಡೆಗಟ್ಟಿ ನಿನಗೆ ಮರಣಶಾಸ್ತ್ರವನ್ನು ಬರೆಯುವುದಕ್ಕೆ ಬರುವವ ನಿನ್ನ ದೃಷ್ಟಿಯಲ್ಲಿ ಅಲಕ್ಷ್ಯವಾದರೂ ಲಕ್ಷ್ಯವನ್ನು ಕೊಟ್ಟು ಬಂದವ ಅಂತ ತಿಳಿ.
ಹ್ಮ್ ಹ್ಮ್ ಇಷ್ಟು ಮಾತಾಡ್ಲಿಕ್ಕೆ ನಿನಗೆ ಧೈರ್ಯ ಬಂದದ್ದು ಹೇಗೆ ಅಂತ ಗೊತ್ತುಂಟು ನನಗೆ.
ಹೇಗೆ ಹೇಗೆ?
ಇಂದ್ರಜಿತು ಏನು ಅಂತ ತೋರಿಸಿಕೊಟ್ಟವ ಯಾರು?
ಯಾರು?
ಈ ಎಲ್ಲ ತೋರಿಸಬನ್ನ ಕುನ್ನಿ ಎನ್ನ ತೋರಿದ ಬಂದ ಕುನ್ನಿ ರಕ್ತವ ದುರ್ಗಿಯ ನಿನ್ನ ಪೌರುಷ ಭಕ್ತಿ ಎಲ್ಲಿ ಕಲ್ಲಿದುವೆ? ಏ ಕುನ್ನಿ ಕುನ್ನಿ ಕುನ್ನಿ.
ಲಕ್ಷ್ಮಣ, ಮಾತಿಗೂ ಆಚರಣೆಗೂ ಪರಸ್ಪರ ವ್ಯತ್ಯಾಸ ಇರಕೂಡದು.
ಆ ಓ
ಏನನ್ನು ಆಚರಿಸ್ತೀಯೋ ಅದೇ ನಿನ್ನ ಮಾತಿನಲ್ಲಿ ಪ್ರಕಟವಾಗಬೇಕು.
ಸರಿ.
ಅಂತರಂಗದಲ್ಲಿ ಭೀತಿ ಇಲ್ಲದೆ ಇದ್ರೆ ಯಾಗಭಂಗ ಯಾಕೆ?
ಆ
ಅನ್ಯಾಯಿಯಾದವನಿಗೆ ಫಲಸಿದ್ಧಿಯಾಗುವುದಿಲ್ಲ, ಪರಸತಿಯನ್ನು ಅಪಹರಿಸಿದವನಿಗೆ ಗೆಲುವು ಸಿಕ್ಕುವುದಿಲ್ಲ.
ಆ ಹ್ಮ್
ಅದೇ ನಿನ್ನ ಆತ್ಯಂತಿಕವಾದ ನಿರ್ಣಯ ಹೌದು ಅಂತಾದರೆ ಯಾಗ ಪೂರ್ಣ ಆಗುವ ತನಕ ಕಾದು ಕುಳಿತುಕೊಳ್ಳಬೇಕಿತ್ತು ನೀನು.
ಆ ಆ
ಮಧ್ಯದಲ್ಲಿ ಬಂದು ಯಾಗ ಹಾಳು ಮಾಡುವ ಕೆಲಸ ಮಾಡಿದ್ಯಾಕೆ?
ಆ
ಅನ್ಯಾಯ ಮಾಡಿದ ಇಂದ್ರಜಿತು ಅಲ್ಲೋ ಯಾಗಕ್ಕೆ ಕುಳಿತದ್ದು?
ಆ
ಪರಸತ್ಯರನ್ನು ತಂದಂತಹ ದೋಷವುಳ್ಳವನೇ ಅಲ್ಲೋ ದೀಕ್ಷಾಬದ್ಧನಾದದ್ದು?
ಆ
ಆ ದೀಕ್ಷೆಯ ಫಲಸಿದ್ಧಿಯನ್ನು ಹೊಂದುವುದಕ್ಕೆ ಅವನಿಗೆ ಅರ್ಹತೆ ಬರುವುದಿಲ್ಲ ಅಂತಾದ್ರೆ ಯಾಗ ಕೆಡಿಸಬೇಕಾದ ಅವಶ್ಯಕತೆಯಲ್ಲಿ ಬರ್ತದೆ ಯಾಕೆ?
ಆ ಉಂಟು ಉಂಟು. ವಿರೋಧಿಯಾದವ ತನ್ನ ಗಮ್ಯಸ್ಥಾನವನ್ನು ಸೇರಿದಾಗ ನಮಗದರಿಂದ ಆತ್ಯಂತಿಕವಾದ ಅಪಾಯ ಉಂಟು ಅಂತ ತಿಳಿದ್ರೆ ಅವನನ್ನು ಅರ್ಧದಲ್ಲಿ ಮುರಿದಿಕ್ಕುವುದು ಯೋಧ ಧರ್ಮ, ನ್ಯಾಯಶಾಸ್ತ್ರವೂ ಹಾಗೆ.
ಆ ಆ ಹಾ ಹಾಗಲ್ಲ, ಯಾವುದೋ ಬಲವನ್ನು ಮೇಳೈಸಿಕೊಳ್ಳುವುದಕ್ಕಾಗಿ ನಾನು ಮುಂದಾದದ್ದಲ್ಲ.
ಮತ್ತೆ ಆ
ಯಾಗಾದಿಗಳಲ್ಲಿ ವಿಶ್ವಾಸವನ್ನುಳ್ಳ ಯಾಗ ಸಂರಕ್ಷಕರು ಅನ್ನು ಹಣೆಪಟ್ಟಿ ಹಚ್ಚಿಕೊಂಡ ನಿಮಗೆ ಯಾಗವನ್ನೇ ಹಾಳು ಮಾಡಬೇಕಾದ ಅವಶ್ಯಕತೆ ಬಂದದ್ದೇನು?
ಹ್ಮ್ ಆ ಒಳ್ಳೆಯ ಯಾಗವನ್ನು ನಾವು ಹಾಳು ಮಾಡಲಿಲ್ಲ.
ಯಾರು ಹೇಳಿದ್ದು ಒಳ್ಳೆ ಯಾಗ ಅಲ್ಲ ಅಂತ?
ಆ ಅಲ್ಲ,
ಏನು ನಾನು ಕಲ್ಪಿಸಿದ ಯಾಗವ ಇದು? ಬ್ರಹ್ಮದೇವರು ನನಗೆ ಕೊಟ್ಟಂತಹ ಅವಕಾಶ.
ಸರಿ.
ಯಾವನ ಮುಖದಿಂದ ವೇದ ಹೊರಗೆ ಬಂತು ಅಂತ ನೀವು ಗೌರವಿಸ್ತೀರೋ, ಅಪೌರುಷೇಯವಾದ ವೇದ ಯಾವನ ಮುಖದಿಂದ ಬಂತು ಅಂತ ಅವನಿಗೆ ಗೌರವವನ್ನು ಕೊಡ್ತೇವೆಯೋ ಅವ ಒಪ್ಪಿದ ಯಾಗ.
ಆ ಆ ಆ
ದೇವೇಂದ್ರನನ್ನು ಕೈ ಸೆರೆ ಹಿಡಿದು ಲಂಕಾಪಟ್ಟಣಕ್ಕೆ ನಾನು ತಂದು ಬಂಧನದಲ್ಲಿರಿಸಿದಂತಹ ಕಾಲಕ್ಕೆ ದೇವೇಂದ್ರನ ಬಂಧ ವಿಮುಕ್ತಿಗಾಗಿ ಅವನನ್ನಲ್ಲಿ ಕೇಳಿಕೊಂಡದ್ದು ಏನು ಬೇಕು?
ಆ ಆ ಆ ಆ
ಆ ಕಾಲಕ್ಕೆ ಅಮರತ್ವವನ್ನು ಕೇಳಿದೆ, ಆಗುವುದಿಲ್ಲ ಹೇಳಿದ.
ಹ್ಮ್ ಆ
ಆಗ ನಾನು ಮತ್ತೆ ಕೇಳಿದಂತಹ ವರ ಇದು.
ಹ್ಮ್ ಹ್ಮ್
ಯಾಗವನ್ನು ಕೈಗೊಂಡು ಬೇಕಾದಂತಹ ಹವಿಸ್ಸನ್ನು ಸಮರ್ಪಿಸಿದ ಕಾಲಕ್ಕೆ ದಿವ್ಯವಾದ ರಥವೂ ವಿಶೇಷವಾದಂತಹ ಆಯುಧಗಳು ನನಗದರಿಂದ ಒದಗಿ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಆ ರಥವೇರಿ ನಾನು ಹೋರಾಟಕ್ಕೆ ಹೋದರೆ ನಾನು ಅಜೇಯನಾಗಬೇಕು.
ಹ್ಮ್
ತಥಾಸ್ತು ಅಂದನಲ್ಲ ಬ್ರಹ್ಮ.
ಈಗ ಅಲ್ಲ ಇಂದ್ರಜಿತು, ನೀನು ಕೆಲವು ವಾಕ್ಯವನ್ನು ಬಿಟ್ಟು ಮಾತಾಡಬಾರದು, ಆ ಪೂರ್ತಿ ಹೇಳಬೇಕು.
ಮಾಡಬಾರದ್ದಾದ್ರೆ ಯಾಕಮ್ಮ ಹೇಳ್ತಾನೆ? ಓ, ಯಾವುದಪ್ಪ ನಿನಗೆ ಗೊತ್ತಿರುವುದು?
ಅದರಲ್ಲಿ ಹೇಳುವಾಗ ಈಗ ಈಗ ಬ್ರಹ್ಮದೇವರು ಪ್ರತ್ಯಕ್ಷರಾದರು, ಬ್ರಹ್ಮದೇವರು ನಿನಗೆ ಹೀಗೊಂದು ಹೇಳಿದ್ರು, ಅದಕ್ಕೆ ಏನೋ ಒಂದು ಆತಂಕವನ್ನು ಹೇಳಿದ್ರಲ್ಲ, ನೀನು ಅರ್ಧದಲ್ಲಿ ನಿಲ್ಲಲ್ಪಟ್ರೆ ಸಾಹಿತಿ ಅಂತಲೂ ಹೇಳಿದ್ರಲ್ಲ,
ಅದು ಹೇಳಿ ಹೇಳು, ನಿನಗೆ ಗೊತ್ತಿರು ನೋಡು, ನನಗೆ ಮರ್ತೋಗಿದೆ ನೋಡು. ಹೌದು. ಹ್ಮ್ ಏನು ಆತಂಕ? ಹ್ಮ್ ಅವರು ಹೇಳಿದ್ದಲ್ಲ, ನಾನೇ ಕೇಳಿಕೊಂಡದ್ದು.
ಏನು ಅಂತ
ಇದೆಲ್ಲಿ ಆದ್ರೂ ಮಧ್ಯದಲ್ಲಿ ಭಂಗವಾದರೆ ಹೌದು ಹೌದು ಅದನ್ನು ಒಪ್ಪಿದ್ರು.
ಸಾಕಲ್ಲ, ನೀನು ಕೇಳಿಕೊಂಡಿಯಲ್ಲ, ಏನ್ ಹೇಳಿದ್ದಾರೆ ಅವರು? ಆ ಆ
ಅಲ್ಲ, ಈಗ ನಾನು ಹೇಳುವುದೇನು, ಮಧ್ಯದಲ್ಲಿ ಭಂಗವಾದರೆ ಅಂದ್ರೆ ಯಾರಾದ್ರೂ ಹಾಳು ಮಾಡುದು ಮಾಡ್ಲುವುದಕ್ಕೆ ಬರ್ತಾರೆ ಅನ್ನೋ ಆತಂಕದಿಂದ ಅಲ್ಲ.
ಆ
ನಾನು ಒಪ್ಪಿಕೊಂಡಂತಹ ಕಾರ್ಯ ಎಷ್ಟು ನಿಷ್ಠೆಯಿಂದ ನಾನು ಸಾಧಿಸ್ತೇನೆ, ಅದರಲ್ಲಿ ನಾನು ಇರಿಸಿದ ವಿಶ್ವಾಸ ಏನು ಅನ್ನುವುದನ್ನು ಧ್ವನಿಸುವುದಕ್ಕಾಗಿ ಆಡಿದ್ದು.
ಆ ಹ್ಮ್ ಹ್ಮ್ ಹ್ಮ್
ಮಧ್ಯದಲ್ಲಿ ಭಂಗವಾದರೆ, ಈಗ ಮಧ್ಯದಲ್ಲಿ ಭಂಗಪಡಿಸಬೇಕಾದ ಅವಶ್ಯಕತೆ ಏನು ಬಂದದ್ದು?
ಆ
ಮಾಡಬಾರದ ಯಜ್ಞವಾದರೆ, ಇದರಿಂದ ಫಲಸಿದ್ಧಿಯನ್ನು ಹೊಂದುವುದಕ್ಕಿಲ್ಲ ಅನ್ನುವುದಾದರೆ, ಇದು ಆಚರಣೆ ಯೋಗ್ಯವಲ್ಲ ಅಂತಾದರೆ ಬ್ರಹ್ಮದೇವರು ಯಾಕೆ ಅಷ್ಟು ಹೇಳ್ತಾರೆ?
ಆ ಆ ಆ ಅಲ್ಲ, ನಿನಗೆ ಯಾಕೆ ಆ ಸಂಶಯ ಬಂದದ್ದು? ಈಗ ಬ್ರಹ್ಮದೇವರು ಹೇಳಿದನು, ಯಾವನ ಮುಖದಿಂದ ವೇದ ಹೊರಹೊಮ್ಮಿತೋ ಅಂತ ಬ್ರಹ್ಮದೇವರೇ ನಿನಗೆ ಹೇಳಿದಾಗ ಇದೆಲ್ಲಿಯಾದರೂ ಅರ್ಧದಲ್ಲಿ ನಿತ್ರೆ ಅಂತ ನಿನಗೆ ಸಂದೇಹ ಬಂದದ್ದು ಯಾಕೆ?
ಅಲ್ಲ, ಈಗ ಬ್ರಹ್ಮದೇವರು ಹೇಳಿದ್ದಲ್ಲ, ನನ್ನ ವರವನ್ನು ನಾನೇ ಹೇಳಿದೆ ನಿನಗೆ.
ಆ
ನಾನು ಬ್ರಹ್ಮದೇವರಲ್ಲಿ ಕೇಳಿದವರ, ಇದು ಬ್ರಹ್ಮದೇವರು ಕಲ್ಪನೆ ಮಾಡಿಕೊಂಡು ಕೇಳಿದ್ದಲ್ಲ.
ಆ ಆ ಆ ಆ
ನೀನು ಯಜ್ಞ ಮಾಡು, ಅದರಲ್ಲಿ ಬೇಕಾದ ಹವಿಸು ಕೊಡು, ಪೂರ್ಣ ಆದ ಮೇಲೆ ನಾನು ರಥ ತಂದು ಕೊಡ್ತೇನೆ, ಅವ್ರು ಹೇಳಿದ್ದಲ್ಲ ಅದು.
ಆ ಆ ಹ್ಮ್
ನಾನು ಕೇಳಿಕೊಂಡದ್ದು. ಹೀಗಿದ್ದ ಒಂದು ಅಧ್ವರವನ್ನು ನಾನು ಮಾಡ್ತೇನೆ ಯುದ್ಧಕ್ಕೆ ಹೋಗುವ ಸನ್ನಿವೇಶದಲ್ಲಿ.
ಆ ಹ್ಮ್
ಆಗ ಯಾಗ ಪೂರ್ಣಾಹುತಿಯ ಕಾಲಕ್ಕೆ ಇದೆಲ್ಲ ಒದಗಿ ಬರಬೇಕು.
ಆ
ಅದನ್ನು ಏರಿ ನಾನು ಹೋರಾಟಕ್ಕೆ ಹೋದೆ ಅಂತಾದ್ರೆ ನಾನು ಅಜೇಯನಾಗಬೇಕು.
ಆ
ಎಲ್ಲಿಯಾದರೂ ಯಾಗ ಮಧ್ಯದಲ್ಲಿ ನಾನು ಎದ್ದು ಯುದ್ಧಕ್ಕೆ ಹೋದರೆ ನನಗೆ ಸೋಲು ಬರಲಿ, ಇದು ನಾನೇ ಕೇಳಿಕೊಂಡವರ.
ಆ ಆ ಆ ಆ
ತಥಾಸ್ತು ಅಂದ್ರು. ಈಗ ಯಾಗ ಮಾಡುವುದೇ ಸಲ್ಲದು ಅಂತಾದ್ರೆ ಅಮರತ್ವವನ್ನು ಕೇಳಿದಾಗ ಆಗುವುದಿಲ್ಲ ಹೇಳಿದ ಬ್ರಹ್ಮದೇವರಿಗೆ ನಾಲ್ಕ ಮಗುಚು ಬೇಡುವ ಅಲ್ವಾ?
ಆ ಮುಗಿಸ್ತದೆ.
ಈಗ ಅಮರತ್ವ ಆಗುದಿಲ್ಲ ಹೇಳಲಿಲ್ಲ ಅವರು.
ಹೌದು, ಇಲ್ಲ ಹೇಳುವುದಿಲ್ಲ ಅವರು.
ಅಲ್ಲ,
ನೀನೇ ಕೇಳಿದ್ದೀಯಲ್ಲ ಮಧ್ಯದಲ್ಲಿ ಈ ಎಷ್ಟೋ ಮಂದಿಗಳು ಇದಕ್ಕಿಂತ ಮೊದಲು ಬ್ರಹ್ಮದೇವರಲ್ಲಿ ವರ ಕೇಳಿದ್ದಾರೆ.
ಈಗ ಅಮರ ಅಮರತ್ವ ಅಮರ್ ಅಮರತ್ವವನ್ನು ನಾನೇ ಕೇಳಿದ್ದ.
ಹೌದು, ಈಗ ಬ್ರಹ್ಮದೇವರ
ಮೊದಲಿಗೆ ಕೇಳುವಾಗ ಏನು ಹೇಳಿದ್ರು? ಅವ್ರಿಗೆ ಹೇಳ್ಬೋದು, ಇಂದ್ರಜಿತು ಕೇಳಿದ್ದಕ್ಕೆಲ್ಲ ಒಪ್ಪಬೇಕು ಅನ್ನೋ ನಿರ್ಣಯಕ್ಕೆ ಅವರು ಬಂದದ್ದು ಹೌದಾದರೆ ಅಮರತ್ವ ಹೇಳುವಾಗ ತಥಾಸ್ತು ಹೇಳಬೇಡ, ಆಗದೇ ಇದ್ದದ್ದನ್ನು ಹೇಳಿದ್ರು ಅವರು.
ಆ ಇಲ್ಲ ಆ ಆ
ಆಗುವುದಿಲ್ಲ ಹೇಳಿದ್ರ. ಈಗ ಬ್ರಹ್ಮ ಒಪ್ಪಿದ ಬ್ರಹ್ಮದೇವರು ಒಂದನ್ನಾಗುವುದಿಲ್ಲ ಮತ್ತೊಂದನ್ನಾಗಬಹುದು ಅಲ್ಲ, ಯಾಕೆ ಹೇಳಿದ್ರು?
ಆ ಆ ಯಾಕೆ ಹೇಳಿದ್ರು? ಇದರ ಮಧ್ಯದಲ್ಲಿ ನಿನ್ನ ಮರಣ ಉಂಟು ಎನ್ನುವುದನ್ನು ಯೋಚಿಸಿ ಹೇಳಿದ್ರು.
ಹಾಗಲ್ಲ.
ನಿನಗೆ ಮರಣವೇ ಇಲ್ಲದೆ ಇರುವ ವರವನ್ನು ಅವರು ಕೊಡುವುದಾದ್ರೆ ಅಮರತ್ವವನ್ನೇ ಅವರು ಕೊಡುತ್ತಿದ್ದರು.
ಹ ಹ ಹ
ಇದನ್ನ ಯಾಕೆ ಕೊಟ್ಟರು? ಎಷ್ಟೋ ಮಂದಿ ರಕ್ಕಸರಿಗೂ ಹೀಗೆ ಕೊಟ್ಟಿದ್ದಾರೆ.
ಹ
ಮೇಲಲ್ಲ ಕೆಳಗಲ್ಲ ಹೊರಗಲ್ಲ ಒಳಗಲ್ಲ ರಾತ್ರಿಯಲ್ಲ ಹಗಲಲ್ಲ ಯಾವುದೇ ಆಯುಧದಿಂದಲ್ಲ.
ಹ್ಮ್ ಹ್ಮ್ ಏನು?
ಅವ್ರಿಗೆ ಗೊತ್ತಿತ್ತು ಇದಕ್ಕಿಂತ ಹೊರತಾಗಿ ಅವನ ಮರಣ ಮತ್ತೊಂದರಲ್ಲಿ ಉಂಟು.
ಹಾ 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 ಹ್ಮ್
ಹಾಗಾಗಿ ಬ್ರಹ್ಮದೇವರಲ್ಲಿ ನೀನು ಕೇಳಿದ್ದನ್ನು ನಿನಗೆ ಸಿಂಧೂಕರಿಸಿ ನಿನ್ನ ಮರಣವನ್ನು ಇದರ ಎಡೆಯಲ್ಲಿ ಅವರು ಸ್ಥಾಪನೆ ಮಾಡಿ ಕಂಡದ್ದರಿಂದ ಹೀಗೊಂದು ಪ್ರಕರಣ ಸಾಧ್ಯವಾಯಿತು.
ಹಾ ಹಾ ಬಹುಶಃ ಬ್ರಹ್ಮದೇವರಿಗೆ ಕಂಡಿರಬೇಕು.
ಆ
ಮುಂದೊಂದು ಕಾಲದಲ್ಲಿ ಸೂರ್ಯವಂಶದಲ್ಲಿ ಇಂತಹ ಉತ್ಪಾತ ಪಿಂಡಗಳು ಹುಟ್ಟುತ್ತಾರೆ, ಯಾರ್ಯಾರ ಯಾಗ ಹಾಳು ಮಾಡುವವರು ಬರ್ತಾರೆ ಅನ್ನುವುದನ್ನು ಸಂಕಲ್ಪಿಸಿ ತಥಾಸ್ತು ಅಂತ ಹೇಳಿದ್ದವರು.
ಇಲ್ಲ, ನೀನೊಂದು ಉತ್ಪಾತ ಪಿಂಡ, ನೀನಿಂಥದ್ದನ್ನು ಮಾಡಿದ್ರೆ ನಿನ್ನನ್ನು ಕೆಡಹುವುದಕ್ಕೆ ಬರ್ತಾರೆ ಎನ್ನುವುದನ್ನು
ಒಬ್ಬ ವಿರೋ ವಿರೋಧಿಯ ವಿಕ್ರಮಕ್ಕೆ ಕಾರಣವಾಗಬಹುದಾದ ಯಾವ ವಸ್ತು ವಿಶೇಷವನ್ನಾದರೂ ನಾಶ ಮಾಡುವುದು ಒಬ್ಬ ವಿರೋಧಿಯಾದವನಿಗೆ ಅಲ್ಲ ಸಲ್ಲದೆ ಇದ್ದಂತಹ ಕೆಲಸ ಅಲ್ಲ.
ಆ ಆ ಆ ಆ
ಈಗ ಒಮ್ಮನ ನಾವು ವಿರೋಧಿ ಅಂತ ಸ್ವೀಕರಿಸಿದ ಮೇಲೆ ಅವನ ನಾಶಕ್ಕೆ ಯಾವ ವಿಧದಿಂದ ತರ್ಕಿಸಬಹುದು ಅನ್ನುವುದನ್ನೆಲ್ಲ ತರ್ಕಿಸಿಯೇ ಮುಂದಾಗಬೇಕಾದದ್ದು ಸಹಜವೇ.
ಆ ಆ ಹೌದಲ್ಲ?
ವಿರೋಧಿಯಾದವನ ನಾಶಕ್ಕೆ ಮುಖಾಮುಖಿಯಾದ ಹೋರಾಟ ಮಾಡಬಹುದು, ಏನಾದರೂ ಕುತಂತ್ರ ನಡೆಸಬಹುದು, ವಿಷಾದಿ ಪ್ರಯೋಗಗಳನ್ನು ಮಾಡಬಹುದು, ಚಂದದ ಹೆಣ್ಣುಮಕ್ಕಳನ್ನು ಕಳಿಸಿ ಮರಳು ಮಾಡಬಹುದು, ಮಾಟ ಮಾರಣಾದಿ ಪ್ರಯೋಗಗಳನ್ನು ಮಾಡಬಹುದು.
ಆ ಆ ಆ ಹ್ಮ್ ಆ ಆ ಆ ಎಲ್ರಿಗೂ.
ಇದೆಲ್ಲ ಶಾಸ್ತ್ರವಚನ. ರಾಕ್ಷಸರಿಗೆ ಮಾತ್ರ ಅಲ್ಲ, ಕ್ಷತ್ರಿಯರಿಗೂ ಶಾಸ್ತ್ರವಚನ. ಹೌದಾ?
ವೈರಿಗಳಿಗೆ ಆಪತ್ತು ಬಂದ ಕಾಲದಲ್ಲಿಯೇ ವೈರಿಗಳನ್ನು ಹೊಡಿಬೇಕು ಎನ್ನುವುದು ಕ್ಷಾತ್ರಧರ್ಮ.
ಹಾ
ಈಗ ವಿರೋಧಿಯಾದಂತಹ ನಿನ್ನನ್ನು ಗೆಲ್ಲುವಲ್ಲಿ, ನಮ್ಮನ್ನು ನಾವು ಎತ್ತರಿಸಿಕೊಳ್ಳುವಲ್ಲಿ ಈ ಯಾಗವನ್ನು ಅರ್ಧದಲ್ಲಿ ಹಾಳು ಮಾಡುವುದೇ ನಮಗೆ ವಿಹಿತವಾದ ಕರ್ಮ ಅಂತ ಈ ಪ್ರಾಮಾಣಿಕನಾದ, ಈ ಸಜ್ಜನ ಶ್ರೇಷ್ಠನಾದ, ಈ ಸುಹೃದನಾದ ವಿಭೀಷಣ ದೇವ ನಮಗೆ ಹೇಳಿದ.
ಹಾ ಹ್ಮ್ ಹಾ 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 ಹ್ಮ್ ಅದೇ ಹೇಳಿದ್ದು ನಾನು.
ಅ
ಮತ್ತೆ ನೀನು ಇಂದ್ರಜಿತುವನ್ನು ದೈವದ್ರೋಹಿ ಅಂತ ಹೇಳಲಿಕ್ಕೆ ಏನುಂಟು?
ಅ ಅ ಅ ಅ
ಅದು ಹೇಳಿದ್ದಕ್ಕೆ ಆಕ್ಷೇಪ. ಯಾಗವನ್ನು ಕೆಡಿಸಿದ್ಯಾಕೆ? ಯಾಗ ಪೂರ್ಣ ಆದರೆ ಪರನಾರಿಯರನ್ನು ಅಪಹರಿಸಿದ ದೋಷವು ಬಾಧಿಸುವುದಿಲ್ಲ.
ಅ
ಯಾರ್ಯಾರಿಗೆ ತೊಂದರೆ ಕೊಟ್ಟಂತಹ ದುರ್ವರ್ತನೆಯಿಂದಲೂ ಸೋಲು ಬರುವುದಿಲ್ಲ.
ಅ ಅ
ಗೆಲ್ಲುವುದು ಗೆಲ್ಲುವುದು ಗೆಲ್ಲುವುದೇ. ಈ ನಿರ್ಣಯ ಇದ್ದದ್ದರಿಂದಲೂ ಯಾಗ ಹಾಳು ಮಾಡಬೇಕಾಗಿ ಬಂದದ್ದು.
ಹೌದು.
ಅದೇ ಪರನಾರಿಯರನ್ನು ಅಪಹರಿಸಿ ನೀನು ಪಾತಾಳದಲ್ಲಿ ಬಚ್ಚಿಟ್ಟರೂ ಗೆಲುವು ಬರುವುದಿಲ್ಲ ಅನ್ನೋ ನಿನ್ನ ಹೇಳಿಕೆ ಬೇಡ.
ಅ ಅ ಅ
ಗೆಲುವು ಬರ್ತದೆ ಅನ್ನುವ ಆತಂಕ ಇದ್ದದ್ದರಿಂದ ಯಾಗ ಮಧ್ಯಕ್ಕೆ ಬಂದದ್ದು ಕೆಡಿಸುವುದಕ್ಕೆ. ಇದನ್ನು ತೋರಿಸಿಕೊಟ್ಟವ ಯಾರು?
ನಿನ್ನ ನಿನ್ನ ಚಿಕ್ಕಪ್ಪ, ನಿನ್ನ ಚಿಕ್ಕಪ್ಪ.
ವಿಭೀಷಣ. ಮೂಲ ನಿಕುಂಬಿಳೆಗೆ ದಾರಿ ಯಾರು ಹೇಳಿಯಾರು ಲಂಕೆಯಲ್ಲಿ ನಿನಗೆ?
ಅ ಅ ಅ ಅ ಅ
ಅದಲ್ಲ ಪ್ರಶ್ನೆ. ಎನ್ನ ತೋರಿಸ ಬಂದ ಇಂದ್ರಜಿತು ಅಂದ್ರೆ ಏನು?
ಅ
ಈ ವ್ಯಕ್ತಿತ್ವವನ್ನು ತೋರಿಕೊಟ್ಟವ ಅವ.
ಹ್ಮ್
ಎಲ್ಲಿಯಾದರೂ ಮಾರಣಾಧ್ವರ ಪೂರ್ಣ ಆದರೆ ಬ್ರಹ್ಮದೇವನ ವರದಂತೆ ಅವ ಅಜೇಯನಾಗ್ತಾನೆ, ಅವನನ್ನು ಗೆಲ್ಲುವುದಕ್ಕೆ ಮತ್ತೊಬ್ಬರಿಲ್ಲ.
ಅ ಅ
ಇಂದ್ರಜಿತುವಿನ ಅಂತಃಸತ್ವವನ್ನು ತೋರಿಕೊಟ್ಟು ಮಾರ್ಗ ಮಧ್ಯದಲ್ಲಿ ಅದನ್ನು ಭಂಗಪಡಿಸುವಂತಹ ಉದ್ದೇಶಕ್ಕಾಗಿ ನಿಮ್ಮನ್ನು ಎಳಕೊಂಡು ಬಂದ.
ಅ ಅ ಯಾಕೆ ನೀನು ಅನ್ಯಾಯಗಾರ ಅಂತ.
ಯಾಕೆ?